Shri Mahatapasvi YouTube ಚಾನಲ್ಗೆ ಸ್ವಾಗತ. ನಮ್ಮ ಸಂಸ್ಥೆಗೆ ನಿಮ್ಮ ಬೆಂಬಲವಿರಲಿ. ಈ ಹಿಂದಿನ ವಿಡಿಯೋದಲ್ಲಿ ನಿಮ್ಮ ಕಾಶಿ ಯಾತ್ರೆಯ ಲಗೇಜ್ ಸಿದ್ಧವಾಗಿತ್ತಲ್ವಾ? ಹಾಗಾದರೆ ಇವತ್ತು ನಾವು ಪ್ರಯಾಣವನ್ನು ಪ್ರಾರಂಭ ಮಾಡೋಣ. ಬನ್ನಿ ಆತ್ಮೀಯ ಬಂಧುಗಳೇ. ಬೆಂಗಳೂರು ಕೆಂಪೇಗೌಡ ವಿಮಾನ ನಿಲ್ದಾಣದಿಂದ ವಿಮಾನದಲ್ಲಿ ನೀವು ಪ್ರಯಾಣ ಪ್ರಾರಂಭ ಆದರೆ ಕೇವಲ ಎರಡು ಗಂಟೆಯಲ್ಲಿ ನೀವು ಕಾಶಿಯ ಲಾಲ್ ಬಹದ್ದೂರ್ ಶಾಸ್ತ್ರಿಯ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಬಂದು ತಲುಪ್ತೀರಿ. ಆಗ ನೀವು ವಿಮಾನ ನಿಲ್ದಾಣದಿಂದ ಹೊರಬಂದ ತಕ್ಷಣ ನಿಮಗಾಗಿ ಹಲವಾರು ಬಾಡಿಗೆ ಕಾರುಗಳು, ಟ್ಯಾಕ್ಸಿಗಳು, ಆಟೋಗಳು ಅಲ್ಲಿ ಕಾಯ್ತಾ ಇರ್ತವೆ. ಒಂದು ಎಚ್ಚರಿಕೆ ಇರಲಿ, ವಿಮಾನ ನಿಲ್ದಾಣದ ಹತ್ತಿರವೇ ನೀವು ಕಾರನ್ನ ಅಥವಾ ಟ್ಯಾಕ್ಸಿಯನ್ನ ಬಾಡಿಗೆ ಪಡೆಯೋದಿದ್ರೆ ಸ್ವಲ್ಪ ನಿಮಗೆ ಜಾಸ್ತಿ ಹಣವನ್ನು ಅವರು ಕೇಳಬಹುದು. ಹಾಗಾಗಿ ಸ್ವಲ್ಪ ದೂರ ನಡೆದುಕೊಂಡು ಬಂದು ಮುಂದೆ ನೀವು ಟ್ಯಾಕ್ಸಿ ಅಥವಾ ಕಾರನ್ನ ಪಡೆದ್ರೆ ಉತ್ತಮ. ಕಾಶಿಯ ವಿಮಾನ ನಿಲ್ದಾಣದಿಂದ ನಂದಿ ಚೌಕ್ ಅಥವಾ ಗಿರಿಜಾಗರ್ ಎಂಬ ಏರಿಯಾಕ್ಕೆ ಬರಲು ನಿಮಗೆ ಸಾವಿರ ರೂಪಾಯಿಗಳವರೆಗೂ ಕೂಡ ಹಣ ತಗಲಬಹುದು. ಕಾರಣ, ಸುಮಾರು ಹದಿನೆಂಟು ಕಿಲೋಮೀಟರ್ಗಳ ಅಂತರದ ಪ್ರಯಾಣ ನಿಮಗೆ ಸಿಗತ್ತೆ. ಇನ್ನು ನೀವು ರೈಲಿನಲ್ಲಿ ಪ್ರಯಾಣ ಮಾಡ್ತಾ ಇದ್ದೀರಿ ಅನ್ನೋದಾದರೆ ಬೆಂಗಳೂರಿನ ರೈಲ್ವೆ ನಿಲ್ದಾಣದಿಂದ ನಿಮ್ಮ ಪ್ರಯಾಣ ಆರಂಭವಾದರೆ ಮೂರು ದಿನಗಳ ನಂತರ ನೀವು ಕಾಶಿಯ ರೈಲು ನಿಲ್ದಾಣಕ್ಕೆ ಬಂದು ಇಳಿತೀರಿ. ನೀವು ರೈಲು ನಿಲ್ದಾಣದಿಂದ ನಿಮ್ಮೆಲ್ಲ ಲಗೇಜುಗಳನ್ನು ಪಡೆದುಕೊಂಡು ಹೊರಬಂದರೆ ಅನೇಕ ಆಟೋಗಳು ನಿಮಗಾಗಿ ಕಾಯ್ತಾ ಇರ್ತವೆ. ಅದರಲ್ಲಿ ಒಂದನ್ನು ಸರಿಯಾಗಿ ಮಾತನಾಡಿಕೊಂಡು ನೀವು ಕೂಡ ನಂದಿ ಚೌಕ್ ಅಥವಾ ಗಿರಿಜಾಗರ್ ಎಂಬುವಂಥ ಏರಿಯಾಕ್ಕೆ ಬಂದು ಇಳಿಬೇಕಾಗತ್ತೆ. ಆಟೋದಲ್ಲಿ ಸುಮಾರು ಇನ್ನೂರು ರೂಪಾಯಿಗಳವರೆಗೂ ನಿಮಗೆ ವೆಚ್ಚ ತಗಲಬಹುದು. ಕಾರಣ, ಮೂರು ಕಿಲೋಮೀಟರ್ಗಳ ದೂರ ಅಂತರ ಇದೆ. ನೀವು ಆಟೋದಲ್ಲಿ ಬರುವಾಗ ನಿಮಗೆ ಒಂದು ಅದ್ಭುತವಾದಂತಹ ಮತ್ತು ಅಗಮ್ಯವಾದಂತಹ ಅನುಭವ ಆಗತ್ತೆ. ಕಾರಣ ಏನು ಗೊತ್ತಾ? ಸುಮಾರು ಐದು ಸಾವಿರ ವರ್ಷಗಳ ಹಳೆಯ ಪುರಾತನ ಪುಣ್ಯ ನಗರಿ ಕಾಶಿಯ ಸಣ್ಣ ಸಣ್ಣ ಗಲ್ಲಿಗಳಲ್ಲಿ, ಸಣ್ಣ ಸಣ್ಣ ಬೀದಿಗಳಲ್ಲಿ ನಿಮ್ಮ ಆಟೋ ಹಾದು ಹೋಗ್ತಾ ಇರಬೇಕಾದ್ರೆ ಅದ್ಭುತವಾದಂತಹ ಜೀವನ ಶೈಲಿ, ಉತ್ತರ ಪ್ರದೇಶದ ನಗರ ಸಂಸ್ಕೃತಿ, ಉತ್ತರ ಪ್ರದೇಶದ ಹಾವಭಾವ ಹಾಗೂ ಅಲ್ಲಿಯ ಎಲ್ಲ ವ್ಯಾಪಾರ ವ್ಯವಹಾರ ವಹಿವಾಟುಗಳನ್ನು ನೀವು ನೋಡ್ತಾ ಅತ್ಯಂತ ಆನಂದವನ್ನ ಪಡಬಹುದು. ಕಾರಣ, ಚಿಕ್ಕ ಚಿಕ್ಕ ಸಂಧಿಯ ಗಲ್ಲಿ ಗಲ್ಲಿಗಳಲ್ಲಿ ಆಟೋ ಹೋಗುವುದೇ ಒಂದು ಅದ್ಭುತ ಅನುಭವವನ್ನು ನಿಮಗೆ ಕೊಡುತ್ತೆ. ನಂದಿ ಚೌಕ್ ಅಥವಾ ಗಿರಿಜಾಗರ್ಗೆ ಬಂದು ನೀವು ಇಳಿದ ನಂತರ ಒಂದು ಧನ್ಯತೆಯ ಭಾವ ನಿಮ್ಮನ್ನ ಮತ್ತೊಮ್ಮೆ ಆವರಿಸುತ್ತೆ. ಕಾರಣ, ಅಂತೂ ಇಂತೂ ನಾವು ಕಾಶಿಗೆ ಬಂದ್ವಿ ಎನ್ನುವಂತಹ ಅದ್ಭುತ ಮನೋಭಾವನೆ ನಮ್ಮಲ್ಲಿ ಮೂಡುತ್ತೆ. ಆಗ ಒಂದು ಬಾರಿ ವಿಶ್ವನಾಥನಿಗೆ ಅನಂತ ಕೋಟಿಯ ಪ್ರಣಾಮಗಳನ್ನ ಸಲ್ಲಿಸಬೇಕಾದರಲ್ಲೂ ಕೂಡ ನಂದಿ ಚೌಕ್ನಿಂದ ಅಸ್ಸಿ ಘಾಟ್ ಕಡೆಗೆ ಹೋಗುವ ಮಾರ್ಗದಲ್ಲಿ, ಮತ್ತೊಮ್ಮೆ ಹೇಳ್ತಾ ಇದ್ದೇನೆ, ನಂದಿ ಚೌಕಿನಿಂದ ಅಸ್ಸಿ ಘಾಟ್ ಕಡೆಗೆ ಹೋಗುವ ಮಾರ್ಗದಲ್ಲಿ ನಿಮಗೆ ಅತಿ ಹೆಚ್ಚು ಲಾಡ್ಜ್ಗಳನ್ನ ನೀವು ಕಾಣಬಹುದು. ಅದರಲ್ಲಿ ನಮಗೆ ಸ್ವಲ್ಪ ವ್ಯವಸ್ಥಿತವಾಗಿ ಸುವ್ಯವಸ್ಥಿತವಾಗಿ ಇದ್ದದ್ದು ಅಂತಂದ್ರೆ ಕೆ ಬಿ ಲಾಡ್ಜ್ ಎನ್ನುವಂತಹದ್ದು. ಬಹುಶಃ ನೀವು ಕೂಡ ಅದನ್ನ ಅಲ್ಲಿ ನೋಡಬಹುದು ಮತ್ತು ಅಲ್ಲಿ ಹೋಗಿ ಉಳಿಲಿಕ್ಕೆ ವ್ಯವಸ್ಥೆಯನ್ನು ಕೂಡ ಪಡಿಬಹುದು. ಇದಲ್ಲದೆಯೂ ಕೂಡ ಅನೇಕ ಗೆಸ್ಟ್ ಹೌಸ್ಗಳು, ಅನೇಕ ನಿಮಗೆ ಲಾಡ್ಜ್ಗಳು ಕಾಣಸಿಗ್ತದೆ. ಅದರಲ್ಲಿ ನಿಮಗೆ ಯಾವುದು ಸೂಕ್ತವೋ ನಿಮ್ಮ ಹಣಕಾಸಿನ ಪರಿಸ್ಥಿತಿಗೆ ಅನುಕೂಲವಾಗಿ ನೀವು ಲಾಡ್ಜ್ಗಳನ್ನ ಪಡೆಯಬಹುದು. ಇನ್ನೊಂದು ಬಹು ಮುಖ್ಯವಾದ ವಿಚಾರವೆಂದರೆ ವೀರಶೈವ ಪಂಚಪೀಠಗಳಲ್ಲಿ ಒಂದಾದಂತಹ ಕಾಶಿ ಪೀಠದ ಜಂಗಮವಾಡಿ ಮಠ ನಂದಿ ಚೌಕ್ನಿಂದ ಕೇವಲ ಮೂರು ನಿಮಿಷದ ಹಾದಿ. ಅಲ್ಲಿ ನೀವು ಉಳಿದುಕೊಳ್ಳೋದಕ್ಕೆ ಎಲ್ಲ ರೀತಿಯಾದಂತಹ ವ್ಯವಸ್ಥೆ ಇದೆ, ರೂಮ್ಗಳು ಕೂಡ ಸಿಗ್ತದೆ ಹಾಗೂ ಮೂರು ಹೊತ್ತು ಊಟದ ವ್ಯವಸ್ಥೆ ಕೂಡ ಅಲ್ಲಿ ಇದೆ. ಆದರೆ ನೀವು ಜಂಗಮವಾಡಿ ಮಠದಲ್ಲಿ ಉಳಿಬೇಕು ಅಂತಂದ್ರೆ ಮುಂಗಡವಾಗಿ ನೀವು ರೂಮನ್ನ ಬುಕ್ ಮಾಡಬೇಕಾಗತ್ತೆ. ಇಲ್ಲವಾದರೆ ಅಲ್ಲಿ ಹೋಗಿ ರೂಮ್ ಪಡೆಯುವುದು ಸ್ವಲ್ಪ ಕಷ್ಟವಾಗಬಹುದು. ಇದಕ್ಕೆ ಅನೇಕ ಕಾರಣ ಇದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತಾ ಬರ್ತೇನೆ. ಹಾಗಾಗಿ ಯಾವುದೇ ಬಾಡಿಗೆ ವಾಹನವನ್ನ ಪಡೆಯದೆ ನೀವು ನಡೆದುಕೊಂಡೇ ಆರಾಮವಾಗಿ ಮೂರು ನಿಮಿಷದಲ್ಲಿ ನಂದಿ ಚೌಕ್ನಿಂದ ಜಂಗಮವಾಡಿ ಮಠಕ್ಕೆ ಬಂದು ತಲುಪಬಹುದು. ಈಗ ನೀವೆಲ್ಲ ಕೂಡ ಪ್ರಯಾಣ ಮಾಡಿ ಬಂದಿದ್ದೀರಿ. ನಿಮ್ಮ ನಿಮ್ಮ ಅನುಕೂಲಕ್ಕೆ ತಕ್ಕ ಹಾಗೆ ನೀವು ನೀವು ಲಾಡ್ಜ್ಗಳನ್ನ ಪಡೆದುಕೊಂಡು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನೀವೆಲ್ಲ ಸಿದ್ಧವಾಗಿರಿ. ನಿಮ್ಮೆಲ್ಲರಿಗೂ ಕೂಡ ಅತ್ಯಂತ ಪ್ರಮುಖವಾದಂತಹ ಕಾಶಿಯ ಪುಣ್ಯಕ್ಷೇತ್ರಗಳ, ಪುಣ್ಯ ದೇವಸ್ಥಾನಗಳ ಪವಾಡ ಸದೃಶ ಘಟನೆಗಳನ್ನ ಸೃಷ್ಟಿಸಬಹುದಾದಂತಹ ಅತ್ಯದ್ಭುತ ಶಕ್ತಿ ತಾಣಗಳನ್ನ ನಿಮಗೆಲ್ಲ ಪರಿಚಯ ಮಾಡಿಸ್ತಾ ಹೋಗ್ತೇವೆ. ಧನ್ಯವಾದಗಳು. ಬಂದ್ ನಿಮ್ಮೆಲ್ಲರ ಸಬ್ಸ್ಕ್ರೈಬರ್, ಲೈಕ್ ಮತ್ತು ಶೇರ್ ಅತ್ಯಗತ್ಯವಾಗಿದೆ. ಅದನ್ನ ತಾವೆಲ್ಲ ಕೂಡ ಮಾಡ್ತೀರಿ ಅಂತ ಭಾವಿಸಿದ್ದೀವಿ.